ಇದು ಬ್ಯಾಂಗ್ಳೂರಲ್ಲಿ ನಿಮಗೆ ಯಾವ ಈ ಥರ ಡಿಸ್ಕಸ್ ಯಾವುದು ಸಿಗೋದೇ ಇಲ್ಲ. ಬನ್ನಿ, ನಮ್ಮ ಹತ್ರ ಬಂದು ಸಿಕ್ಸ್ ಫಿಫ್ಟಿದಿಂದ ಡಿಸ್ಕಸ್ ಸ್ಟಾರ್ಟ್ ಆಗೋದು ತೋರಿಸ್ತೀನಿ ಬನ್ನಿ.
ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನಾನು ಮತ್ತೆ ಬಂದಿದ್ದೀನಿ ಬ್ಯಾಂಗ್ಳೂರಿನ one and only discus hatchery. ನಿಮಗೆ ಮುಂಬೈಲಿ ಬಹಳಷ್ಟು ಡಿಸ್ಕಸ್ ಹ್ಯಾಚರಿ ನೋಡೋಕೆ ಸಿಗುತ್ತೆ, ಅಕ್ವೇರಿಯಂ ಶಾಪ್ ನೀವು ಬೆಂಗಳೂರಲ್ಲಿ ಎಷ್ಟು ನೋಡೋಕೆ ಸಿಗುತ್ತೆ. ಆದರೆ discus hatchery one and only Bengaluru ಯಲಹಂಕಲ್ಲಿ locate ಆಗಿರೋದು. ಇಲ್ಲಿ ಬಹಳಷ್ಟು ಡಿಸ್ಕಸ್ ವೆರೈಟಿ ಇರುತ್ತೆ. ಸೊ ಡಿಸ್ಕಸ್ ಲವರ್ಸ್ಗೆ ಬಹಳಷ್ಟು ಆ, ಒಂದು ಅದ್ಭುತವಾದ ವಿಡಿಯೋ ಅಂತ ಹೇಳ್ಬೋದು, ಒಂದು ಆ, ಸುಂದರ ಅವಕಾಶ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಡಿಸ್ಕಸ್ ವೆರೈಟಿ ಇವತ್ತು ಕವರ್ ಮಾಡ್ತಾ ಇದೀವಿ, ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಸೊ ನಮ್ಮ ಜೊತೆ discus hatchery owner Ajit sir ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಸರ್?
ಬಹಳಷ್ಟು ದಿನ ಆದ್ಮೇಲೆ ನಮ್ಮ ಚಾನಲ್ ಅಪ್ಡೇಟ್ ಮಾಡ್ತಾ ಇದ್ದೀರಾ. ಸೊ ಇವತ್ತು ನಮ್ಮ ವೀಕ್ಷಕರಿಗೆ ಏನ್ ತೋರಿಸ್ತಾ ಇದ್ದೀರಾ?
ಹೌದು ಸರ್.
ಏನ್ ಪ್ರೈಸ್ ಇಂದ ಸ್ಟಾರ್ಟಿಂಗ್ ಆಗುತ್ತೆ ಡಿಸ್ಕಸ್?
ಸರ್, ಈಗ ನಮ್ಮ ಹತ್ರ ಬಂದು ಆಸ್ ಯೂಶುವಲ್ ಸೆವೆನ್ ಫಿಫ್ಟಿದಿಂದ ಸ್ಟಾರ್ಟ್ ಆಗುತ್ತೆ sir. Two inches two to two point five inches ಆ ಸೈಜ್ದಿಂದ ಸ್ಟಾರ್ಟ್ ಆಗುತ್ತೆ. ಆ, ಮತ್ತೆ ನಿಮಗೆ ಬೇಕಂದ್ರೆ ಒಂದು ಸಿಕ್ಸ್ ಇಂಚ್ ವರ್ಗೂ ಇದೆ ನಮ್ಮ ಹತ್ರ, ಅದನ್ನು ತೋರಿಸ್ತೀನಿ ಸರ್.
ಸೊ ಬನ್ನಿ, ಒನ್ ಬೈ ಒನ್ ಕವರ್ ಮಾಡೋಣ. ಮತ್ತೆ ಇವ್ರದ್ದು ಒಂದು ಪಾಸಿಟಿವ್ ಪಾಯಿಂಟ್ ಏನಂದ್ರೆ, ನೀವು ಒಂದ್ ಡಿಸ್ಕಸ್ ತಗೊಂಡ್ರು ನಿಮಗೆ ಆಲ್ ಓವರ್ ಕರ್ನಾಟಕ ಡೆಲಿವರ್ ಮಾಡ್ತಾರೆ. ಬೇಕಾದ್ರೆ ನೀವು ಸ್ವತಃ ವಿಸಿಟ್ ಮಾಡಿ ಸೆಲೆಕ್ಟ್ ಮಾಡಿ ತಗೊಂಡೋಗ್ಬೋದು. ಇಲ್ಲಾಂದ್ರೆ ಇವನ್ ಒನ್ ನೀವು ಆರ್ಡರ್ ಮಾಡಿದ್ರು ಒಂದ್ ಡಿಸ್ಕಸ್ ಫಿಶ್ ಅದು ಕೂಡ ಡೆಲಿವರ್ ಮಾಡ್ತಾರೆ, ಇವ್ ನೀವು ಟ್ರಾನ್ಸ್ಪೋರ್ಟ್ ಚಾರ್ಜ್ ರೆಡಿ ಇದ್ರೆ. ಸೊ ಬನ್ನಿ, ಒನ್ ಬೈ ಒನ್ ಎಲ್ಲ ವಿಡಿಯೋ ಕವರ್ ಮಾಡೋಣ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ಬಹಳಷ್ಟು ಬೇರೆ ವೇರಿಯಂಟ್ ನೋಡೋಕೆ ಹೋಗ್ತಾ ಇದ್ದೀರಾ ಸರ್. ಇದು ನಾವು ಯಾವ್ದು ನೋಡ್ತಾ ಇದೀವಿ ಇವಾಗ?
ಸರ್, ಇದರಲ್ಲಿ ನಿಮಗೆ ಮೂರು ಸ್ಟ್ರೇನ್ ಸಿಗ್ಬೋದು ಸರ್. ಇದರಲ್ಲಿ ಆಲ್ಬಿನೋ ರೆಡ್ ಇದೆ, ಮತ್ತೆ ರೆಡ್ ರಫ್ಲೇಶಿಯಾ ಇದೆ, ಮತ್ತೆ ಆಲ್ಬಿನೋ ರೆಡ್ ಕವರ್, ಮೂರು ಸ್ಟ್ರೇನ್ ಇದ್ದಾರೆ ಸರ್.
ಯಾವ ಫೀಡ್ ಇವಾಗ ನೀವು ಫೀಡಿಂಗು?
ಸರ್, ಇದು ನನ್ನ ಹಾರ್ಟ್ ಮಿಕ್ಸ್ ಸರ್. ನಾನೇ ಪ್ರಿಪೇರ್ ಮಾಡ್ತೀವಿ ಮನೆಗೆ.
ಹ್ಞೂ
ಕ್ಲೀನ್ ಮಾಡಿಕೊಂಡು, ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ಆಮೇಲೆ ನಾನೇ ಪ್ರಿಪೇರ್ ಮಾಡಿಕೊಂಡು ಅವ್ರು ಹಾಕ್ತೀವಿ ಸರ್ ಊಟ.
ಸೊ ಇದು ಕೂಡ ನೀವು ಸೇಲ್ ಮಾಡ್ತೀರಾ?
ಹೌದು ಸರ್, ಇದು ಆವಾಗಲೇನೂ ಸಿಗಲ್ಲ. ನಿಮ್ಗೆ ಬೇಕಂದರೆ ಪ್ರೀ ಆರ್ಡರ್ ಮಾಡ್ಕೋಬೇಕು. ಯಾಕಂದರೆ ಇದು ನಾನು ಜಾಸ್ತಿ ಕ್ವಾಂಟಿಟಿ ಮಾಡಲ್ಲ ಸರ್.
ಹಾಂ ಹಾಂ
ನನ್ನ ನನ್ನ ಮನೆ ನನ್ನ ನಮ್ಮ ಫಿಶ್ಗೋಸ್ಕರ ಮಾಡ್ತೀವಿ. ಆ ಟೈಮಲ್ಲಿ ಬೇಕಂದರೆ ಒಂದು ಸ್ವಲ್ಪ ಕೊಡ್ಬೋದು, ತೊಂದರೆ ಇಲ್ಲ.
ಸೊ ಇದೇನು ರೇಟ್ ಆಗುತ್ತೆ ಮತ್ತು ಸೈಜ್ ಏನಿದ್ರದ್ದು?
ಇದರಲ್ಲಿ sir three point two five to three point five inches onwards ಇದೆ.
ಹ್ಞೂ
ಇದರಲ್ಲಿ minimum two thousand two hundred to two thousand five hundred depending upon selection per piece. ಇದರಲ್ಲಿ ಯೆಲ್ಲೋ ಇದೆ ಸರ್, ಮಿಲಿನಿಯಂ ಗೋಲ್ಡ್ ಇದೆ, ಮತ್ತು ಒನ್ ಎರಡು ಪೀಸ್ ಚೆಕರ್ ಬೋರ್ಡ್ನೂ ಇದ್ದಾರೆ ಸರ್. ಇದರಲ್ಲಿ ನೋಡ್ಕೋಬೋದು.
ಸೊ ಇದೇನು ರೇಟ್ ಆಗುತ್ತೆ?
ಇದರಲ್ಲಿ sixteen hundred to eighteen hundred onwards.
So approximately ಏನು ನಾಲ್ಕು ಇಂಚ್ ಇದೆ ಅಲ್ವಾ?
One three point five inches onwards ಇದೆ ಸರ್.
ನೋಡ್ಬೋದು ಕಲರ್ ಎಷ್ಟು ಡಾರ್ಕ್ ಇದೆ. ನಾರ್ಮಲ್ ಲೈಟಿಂಗಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರ್ ನೋಡ್ಬೋದು. ವಿತೌಟ್ ಲೈಟಿಂಗ್ ನಾವು ವಿಡಿಯೋ ಶೂಟ್ ಮಾಡ್ತಾ ಇರೋದು ನೋಡಿ ಎಷ್ಟು ಸುಂದರವಾಗಿ ಕಲರ್, ನ್ಯಾಚುರಲ್ ಕಲರ್ ತೋರಿಸ್ತಾ ಇದೆ. ನೀವು ನೋಡ್ಕೊಂಡೇ ನೀವು ಡಿಸೈಡ್ ಮಾಡ್ಬೋದು ಕ್ವಾಲಿಟಿ ಹೆಂಗಿದೆ ಅಂತ. No doubt quality number one ಸಿಗುತ್ತೆ ಇಲ್ಲಿ. ಯಾವ್ದು ನೋಡ್ತಾ ಇರೋದು ಇವಾಗ?
ಸರ್, ಇದು ಆ್ಯಕ್ಚುಲಿ ಸೇಲ್ಗೆ ಇಲ್ಲ. ಇದು ಆ್ಯಕ್ಚುಲಿ ಆಲ್ರೆಡಿ ಬುಕ್ ಆಗಿದೆ ಮೈಸೂರಿಗೋಸ್ಕರ. ಮೈಸೂರು ಕಳಿಸ್ತಾ ಇದ್ದೀನಿ ಇದು.
ಮತ್ತೆ ಈ ಥರ ಸಿಕ್ಕಿದ್ರೆ ಏನು ರೇಟ್ ಸಿಗುತ್ತೆ
ಸರ್, ಇದರಲ್ಲಿ two thousand five hundred per piece, five thousand a pair. Four inch, four point five inch ಇದೆ. Selected grade red rose, red Valentine ಮತ್ತು ಬ್ಲೂ ರಿಮ್ ರೆಡ್ ರೋಸ್.
ಈ ಟ್ಯಾಂಕಲ್ಲಿ?
ಇದರಲ್ಲಿ ಸರ್ ಸ್ಪಾರ್ಕಲಿಂಗ್ ಲೆಪರ್ಡ್ ಇದೆ, ಮತ್ತು ನೀವು ಪ್ಯಾಂಥರ್ ಎರಪ್ಷನ್ ಎರಡು ಸ್ಟೇನ್ ಇದ್ದಾರೆ ಇದರಲ್ಲಿ ನೋಡ್ಕೋಬೋದು ಸರ್.
ಹ್ಞೂ ಇದೇನು ಸೈಜ್ ಇದೆ ಮತ್ತೆ ಪ್ರೈಸ್ ಏನಾಗಿರೋದು?
ಇದರಲ್ಲಿ three point two five to three point five inches, again same size. So as this is our raising unit, ಇದು ರೇಸಿಂಗ್ ಯೂನಿಟ್ ಇದೆ ಸರ್. ಅದು ಇದರಲ್ಲಿ ಎಲ್ಲನೂ ಮೋಸ್ಟ್ಲಿ ಸೇಮ್ ಸೈಜೇ ಇರೋದು ಸರ್. ನೀವು ಇದರಲ್ಲಿ one two thousand two hundred, two thousand five hundred, eighteen ಹಂಡ್ರೆಡ್ಗೂ ಸ್ವಲ್ಪ ಪೀಸಸ್ ಇದ್ದಾರೆ ಇದರಲ್ಲಿ.
ಸೊ ನೋಡ್ಬೋದು ನೀವು ಬಹಳಷ್ಟು ಒಳ್ಳೆ ಕ್ವಾಲಿಟಿ. ಯಾವುದೂ ಫಿಶಸ್ ಮೇಲೆ ಬ್ಲ್ಯಾಕ್ ಸೈನ್ ಇಲ್ಲ, ಬ್ಲ್ಯಾಕ್ ಸ್ಪಾಟ್ ಇಲ್ಲ, ಸ್ಟ್ರೆಸ್ ಸೈನ್ ಇಲ್ಲ. ನೋ ಡೌಟ್ ಕ್ವಾಲಿಟಿ ಒಳ್ಳೆ ಮೇಂಟೆನೆನ್ಸ್ ಇದೆ. ನೋಡ್ಬೋದು ಫಿಲ್ಟರ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ, ಹೀಟರ್ ಎಲ್ಲ ಹಾಕಿದ್ದಾರೆ ಚೆನ್ನಾಗಿ. ನೀವು ಇಲ್ಲಿ ತೊಗೊಂಡ್ರು ನಿಮಗೆ ಫಿಶಸ್ ನಿಮಗೆ ಹೆಲ್ತಿ ಸಿಗುತ್ತೆ. ನೀವು ತೊಗೊಂಡೋದ್ರು ಮನೆಗೆ ಭಾಳಷ್ಟು ವರ್ಷ ಗಂಟೆ ತನಕ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಫಿಶಸ್ ಸ್ಟ್ರೆಸ್ಸಲ್ಲಿ ಇರುತ್ತೆ, ಅದು ತೊಗೊಂಡ್ಬಿಟ್ರೆ ಒಂದು ತಿಂಗಳು ಎರಡು ತಿಂಗಳು ಸತ್ತೋಗುತ್ತೆ. ಆದರೆ ಈ ಮೀನು ನೀವು ತೊಗೊಂಡೋದ್ರೂ ಭಾಳಷ್ಟು ವರ್ಷ ಗಂಟೆ ತನಕ ಇರುತ್ತೆ. ಯಾಕಂದರೆ ಕ್ವಾಲಿಟಿ ಮೇಂಟೆನೆನ್ಸ್ ಇದೆಯಲ್ಲ, ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ನಿಮಗೆ ಲೈಫ್ ಬಾಳತ್ತೆ ಅದು ನಿಮ್ಮ ಮನೆಗೆ ಟ್ಯಾಂಕಲ್ಲಿ ಬಂತದು. ಸೊ ನೋಡ್ಬೋದು ಕ್ವಾಲಿಟಿ ಹೆಂಗಿದೆ ಅಂತ.
ನೀವೇ ಜಡ್ಜ್ ಮಾಡ್ಬೋದು, ನಾನೇನು ಜಾಸ್ತಿ ಹೇಳೋಕೆ ಹೋಗೋಲ್ಲ, ಯಾಕಂದ್ರೆ ನೀವೇ ನೋಡಿ ನೀವೇ ಡಿಸೈಡ್ ಮಾಡ್ಬೋದು ಕ್ವಾಲಿಟಿ ಹೆಂಗಿದೆ ಅಂತ. ಫಿಶಸ್ ಕ್ವಾಲಿಟಿ ಮೇನ್ ಇಂಪಾರ್ಟೆಂಟು ನೋಡ್ಬೋದು. ಇದ್ಯಾವುದು ವೇರಿಯಂಟು
ಸರ್, ಇದರಲ್ಲಿ ಆಲ್ಬಿನೋ ಪ್ಲಾಟಿನಮ್ ರೆಡ್ ಐಸ್ ಇದೆ ಸರ್, ನೋಡ್ಕೋಬೋದು
ಮತ್ತು ಇದ್ರ ಪ್ರೈಸು ಮತ್ತು ಏನಾಗೋದು?
ಸರ್. ಇದರಲ್ಲಿ four thousand five hundred onwards per piece. ಇದು ಆ್ಯಕ್ಚುಲಿ ನನ್ನ ಮನೆಯಲ್ಲಿನೇ ರೇಸ್ ಮಾಡಿರೋದು ಸರ್. ಈಗ one four inches four point five inches ಸೈಜಲ್ಲಿ ಇದ್ದಾರೆ ನಮ್ಮ ಹತ್ರ
ಬೇರೆ ಕಡೆಯಿಂದ ನಿಮ್ಮ ಹತ್ರ ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ, ಏನಕ್ಕೆ?
ಸರ್. ಇದು ನನ್ನ ಅದೇ ಸರ್, ನಾನು ಹೇಳಿದ್ದೀನಲ್ಲ, ಇದಕ್ಕೆ ಫಸ್ಟ್ ಕ್ವಾರಂಟೈನ್ ಮಾಡಬೇಕು ಸರ್. ಈಚ್ ಬ್ಯಾಚ್ಗೆ ನಾನು minimum one twenty to twenty five days quarantine ಮಾಡಿಬಿಟ್ಟು ಆಮೇಲೆ ಹಾಬಿಸ್ಟ್ಗೆ ಕೊಡ್ತೀವಿ ಸರ್. ಅದೇ ಮೇನ್ ಆ್ಯಕ್ಚುಲಿ. ಯಾಕೆಂದರೆ ನಿಮ್ಮ ಬೇರೆ ಸೋರ್ಸ್ದಿಂದ ಬರ್ತಾರೆ, ನಿಮಗೆ ಗೊತ್ತಾಗಲ್ಲ ಯಾವುದು ಡಿಸೀಸ್ ಇರ್ತಾರೆ ಅಂದರೆ ಅದು ಫಿಶ್ ಹತ್ರ. ನೀವು if you see with your naked eyes, you will not get to know which disease is there. So we have to watch them, we have to quarantine them, we have to notice them that what disease or anything problem is there or not.
quarantine
ಅದು ಆದ್ಮೇಲೆನೆ ಸರ್ ಹಾಬಿಸ್ಟ್ ಹತ್ರ ಹೋಗೋದ್ರು ಅಂದ್ರೆ ನಿಮ್ಗೆ ಲೈಫ್ ಬರುತ್ತೆ ಫಿಶಸ್ಗೆ ಸರ್. ಇಲ್ಲಾಂದ್ರೆ ನೀವು ಎಕ್ಸಿಸ್ಟಿಂಗ್ ಫಿಶಸ್ಗೂ ಡೆಸ್ಟ್ರಾಯ್ ಮಾಡಿಬಿಡುತ್ತೆ.
ಇನ್ನೂರು ಮುನ್ನೂರು ರೂಪಾಯಿ ಸೇವ್ ಮಾಡೋಕ್ಕೋಸ್ಕರ ಫಿಶಸ್ ಸತ್ತೋಗತ್ತೆ, ಅಲ್ಲೆಲ್ಲ ಸಾವಿರಾರು ನಷ್ಟ ನಷ್ಟ ಆಗತ್ತಲ್ಲ.
ಹಾಂ, ಹೌದು. ಅದು ಅದಲ್ಲಿ ಮನೆಯಲ್ಲಿ ಹೋಗ್ಬಿಟ್ಟು ನೀವು ಮೆಡಿಸಿನಲ್ಲಿ ಖರ್ಚು ಮಾಡಲೇಬೇಕು ಸರ್, ನೀವು ಫಿ ಸಿಕ್ ಫೀಸ್ ತೊಗೊತೀರಾ ಅಂದರೆ.
ಮತ್ತೆ ಇದ್ಯಾವ್ದು ವೆರೈಟಿ ನೋಡ್ತಿರೋದು?
ಸರ್, ಇದರಲ್ಲಿ ಬ್ಲೂ ಡೈಮಂಡ್ ಇದೆ ಸರ್, ಮತ್ತು ಸ್ವಲ್ಪ ಪೀಸ್ ಬಟರ್ಫ್ಲೈನೂ ಇದ್ದಾರೆ, ನೋಡ್ಬೋದು. ಈ ಊಟ ಚೆನ್ನಾಗಿ ತಿಂತಾರೆ, ಮತ್ತು ಡ್ರೈ ಪೆಲೆಟ್ಸ್ನು ಸೂಪರಾಗಿ ತಿಂತಾರೆ ಸರ್ ಎಲ್ಲ ಫಿಶಸ್ಸು.
ಮತ್ತು ಇದೇನು ರೇಂಜು, ಪ್ರೈಸು ಮತ್ತು ಕ್ವಾಲಿಟಿ?
ಇದರಲ್ಲಿ ಸಿಕ್ಸ್ಟೀನ್ ಹಂಡ್ರೆಡ್ ಏಯ್ಟೀನ್ ಹಂಡ್ರೆಡ್ ಆ ರೇಂಜಿಂದನೇ ಸ್ಟಾರ್ಟ್ ಆಗುತ್ತೆ ಸರ್ ಪರ್ ಪೀಸ್. ಎಲ್ಲನೂ selected grade, no assorted grade. We don't deal in assorted grade.
ಈ ಟ್ಯಾಂಕಲ್ಲಿ ನೋಡ್ಬೋದು ಒಂದು ಗ್ರೂಪ್ ಇದೆ, ಬಹಳಷ್ಟು ದೊಡ್ಡ ಸೈಜಲ್ಲಿ.
ಹೌದು ಸರ್.
ಹ್ಞೂ ಹ್ಞೂ ಇದು ಯಾವುದು ರೇಂಜ್ ಮತ್ತು ಪ್ರೈಸ್ ಏನಾದ್ರು?
ಸರ್, ಇದರಲ್ಲಿ ನಿಮಗೆ ಮಲೇಷ್ಯಾದಿಂದ ಇಂಪೋರ್ಟ್ ಆಗಿರೋದು ಸರ್. ಇದು eighteen hundred two thousand two ಹಂಡ್ರೆಡ್ದಿಂದ start ಆಗುತ್ತೆ, up to four and half thousand to five thousand range onwards ಇದೆ ಸರ್.
ಹ್ಞೂ ಸೊ ಇಲ್ಲಿ ನೋಡ್ಬೋದು, ಇವ್ರ ಹತ್ರ ತೊಗೊಂಡ್ರೆ ಬರೀ ಸೇಲ್ ಮಾಡೋದೇ ಅಲ್ಲ, ನಿಮಗೆ ಬ್ಯಾಕ್ ಎಂಡ್ ಸಪೋರ್ಟು ಕೂಡ ಸಿಗುತ್ತೆ. ಯಾವ ಥರ ಮೀನನ್ನ ನೋಡ್ಕೊಬೇಕು, ಏನಾದರೂ ಕಾಯಿಲೆ ಬಂದರೆ ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು, ಯಾವ ಥರ ಸೆಟಪ್ ಮಾಡಬೇಕು, ಎಲ್ಲ ಇವರು ಅಜಿತ್ ಸರ್ ನಿಮಗೆ ಗೈಡೆನ್ಸು ಕೂಡ ಮಾಡ್ತಾರೆ. ಬರೀ ಸೇಲ್ ಮಾಡೋದಲ್ಲ, ಸೇಲ್ ಮಾಡೋ ಜೊತೆ ಜೊತೆ ನಿಮಗೆ ಅದ್ರ ಜೊತೆಗೆ ನಿಮಗೆ ಗೈಡೆನ್ಸು ಕೂಡ ಸಿಗುತ್ತೆ, ಬ್ಯಾಕ್ ಎಂಡ್ ಸಪೋರ್ಟು ಕೂಡ ಸಿಗುತ್ತೆ. ಸೊ ಅದೊಂದು ಒಳ್ಳೆ ಅವಕಾಶ ನೀವು ಇಲ್ಲಿ ತೊಗೊಂಡ್ರೆ ಇಲ್ಲಿಂದ ಡಿಸ್ಕಸ್ ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪರ್ಟ್ ಕಡೆಯಿಂದ ನಿಮಗೆ ಗೈಡೆನ್ಸ್ ಸಿಗುತ್ತೆ ನಿಮ್ಮ ಡಿಸ್ಕಸ್ಗೋಸ್ಕರ.
ಹೌದು ಸರ್, ನಾನು ಬ್ಯಾಂಗ್ಳೂರ್ದಲ್ಲಿ ಅದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. We have to support the hobbies sir. We have to support the hobbies, support the hobby for India and for the hobbyist who all are doing discus hobby in India. So that is our main motto of Aqua Artist, what Aqua Artist wants to do for all over India hobbies, and we want to supply healthy discus only.
ಇದ್ರ ಪ್ರೈಸ್ ಏನಾಗುತ್ತೆ?
ಇದರಲ್ಲಿ ನಿಮಗೆ sir one Sixteen hundred, eighteen hundred, two thousand two hundred, depending upon selection sir. One sixteen hundred to eighteen ಹಂಡ್ರೆಡಿಂದ start ಆಗುತ್ತೆ ಸರ್ ಇದಲ್ಲಿನೂ.
ಸೊ ಇಲ್ಲೂ ಕೂಡ ನೋಡ್ಬೋದು, ಬಹಳಷ್ಟು ಸುಂದರವಾದ ಆ, ದೊಡ್ಡ ದೊಡ್ಡ ಸೈಜಲ್ಲಿ ಇದೆ. ಮ್ಯಾಕ್ಸಿಮಮ್ ಹೇಳ್ಬೋದು ಐದಾರು ಇಂಚ್ ಈ ಸೈಜಲ್ಲಿ. ಇದು ಯಾವ್ದು ವೆರೈಟೀಸ್ ಇದು?
ಸರ್, ಇದರಲ್ಲಿ ನಿಮಗೆ ಚೆಕರ್ ಬೋರ್ಡ್ ಇದ್ದಾರೆ ಮತ್ತು ಇಂದೋ ರೆಡ್ ಇದೆ. ಇಂಡೋನೇಷ್ಯಾದಿಂದ ಇಂಪೋರ್ಟ್ ಆಗಿರೋದು ಇಂದೋ ರೆಡ್.
ಮತ್ತೆ ಇದ್ರದ್ದು ಪ್ರೈಸ್ ಏನಾಗುತ್ತೆ?
ಸರ್, ಇದರಲ್ಲಿ ಇಂದೋ ರೆಡ್ ಬಂದು eight thousand to nine thousand a pair.
ಹ್ಮ್
ಮತ್ತು ಜಾಗ್ವರ್ ಬಂದು ಟ್ವೆಲ್ ತೌಸಂಡ್ ಪರ್ ಪೀಸ್.
ಮತ್ತೆ ಸೈಜ್ ಏನಿದೆ ಈಗ? ಯಾಕಂದ್ರೆ ವಿಡಿಯೋ ಅಲ್ಲಿ ಪರ್ಫೆಕ್ಟ್ ಆಗಿ ಗೊತ್ತಾಗಲ್ಲ, ಅದಕ್ಕೆ ನಾನು ಪದೇ ಪದೇ ಸೈಜ್ ಕೇಳ್ತಾ ಇದ್ದೀನಿ.
ಇದು ಫೈ ಹೌದು ಸರ್, ಹೌದು ಸರ್, ಇದರಲ್ಲಿ five point five to six inches size ಇದ್ದಾರೆ ಸರ್.
ನೋಡ್ಬೋದು ಎಷ್ಟು ನ್ಯಾಚುರಲ್ ಲೈಟಿಂಗ್ ಅಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ನ್ಯಾಚುರಲ್ ಬ್ಯೂಟಿ ಅಂತ ಹೇಳ್ಬೋದು. ನಾವು ಏನು ಎಡಿಟಿಂಗ್ ಅಲ್ಲಿ ಎನ್ಹಾನ್ಸ್ ಮಾಡಿಲ್ಲ, ಯಾವುದು ಕಲರ್ಫುಲ್ ಲೈಟ್ ಯೂಸ್ ಮಾಡಿಲ್ಲ. ವಿತೌಟ್ ಲೈಟಿಂಗ್ ನೀವು ನೋಡ್ಬೋದು, ವಿತೌಟ್ ಲೈಟಿಂಗ್ ನಾವು ನಾರ್ಮಲ್ ಲೈಟಲ್ಲಿ, ಎಲ್ ಡಿ ಲೈಟಲ್ಲಿ ನಾವು ಶೂಟ್ ಮಾಡ್ತಾ ಇರೋದು ಎಷ್ಟು ಚೆನ್ನಾಗಿ ಕಲರ್ ತೋರಿಸ್ತಾ ಇದೆ ಅಂತ. ನಿಮ್ಮ ಟ್ಯಾಂಕಲ್ಲಿ ಹೋದ್ರು ಇನ್ನೂ ಒಳ್ಳೆ ಕಲರ್ ತೋರಿಸುತ್ತೆ, ಎನ್ಹಾನ್ಸ್ ಕಲರ್ ಜಾಸ್ತಿ ಆಗುತ್ತೆ.
ಹೌದು ಸರ್, ನೀವು ಫ್ಯಾನ್ಸಿ ಲೈಟ್ ಹಾಕ್ತೀರಂದ್ರೆ ಇನ್ನೂ ಬ್ರೈಟ್ ತೋರಿಸ್ತದೆ ನಿಮಗೆ.
ಹ್ಮ್ ಒಂದು ಜಂಬೋ ಸೈಜಲ್ಲಿ ನೋಡಿ, ಅದ್ರ ಮೂತಿ ಎಷ್ಟು ದೊಡ್ಡದಿದೆ, ಅದು ಎಷ್ಟು ದಪ್ಪ ಇದೆ ಅಂದ್ರೆ ನೀವು ನೋಡೇ ಗೊತ್ತಾಗ್ಬೋದು ಎಷ್ಟು ದಪ್ಪ ಇದೆ ನೋಡಿ. ಈ ಫಸ್ಟ್ ಟೈಮ್ ನಾವು ಈ ಇಷ್ಟು ದಪ್ಪ ಮೂತಿ ಇರೋದು ನೋಡ್ತಾ ಇರೋದು ನಾನು. ಯಾಕಂದ್ರೆ ಫಿಶಸ್ ಅಲ್ಲಿ ಬಹಳಷ್ಟು ಥಿನ್ ಆಗಿ ಬರುತ್ತೆ, ಆದ್ರೆ ಈ ಮೀನುಗಳು ಬಹಳಷ್ಟು ಥಿಕ್ ಜಂಬೋ ಸೈಜ್ ಅಂತ ಹೇಳ್ಬೋದು. ಇದು ಯಾವ್ದು ವೆರೈಟಿ ಮತ್ತೆ ಪ್ರೈಸ್ ಎದ್ರದ್ದು ಇಷ್ಟದು?
ಸರ್, ಇದರಲ್ಲಿ ಬ್ಲೂ ಡೈಮಂಡ್ ಇದೆ ಮತ್ತು ಕೋಬಾಲ್ಟ್ ಬ್ಲೂ ಇದೆ, ಬಿಲಿಯನ್ ಬ್ಲೂ ಇದೆ ಸರ್.
ಹ್ಮ್
ಮೂರು ಸ್ಟ್ರೇನ್ ಇದ್ದಾರೆ ಇದರಲ್ಲಿ. ಇದರಲ್ಲಿ per piece almost eight thousand five hundred to nine thousand per piece.
ನೋಡಿ ಎಷ್ಟು ದಪ್ಪ ಇದೆ ಮೂತಿ, ಆ, ಮುಖ ಅಂತ ಹೇಳ್ಬೋದು. ಮುಖ ಎಷ್ಟು ದಪ್ಪ ಇದೆ ಇವ್ರದ್ದು, ಅದರಲ್ಲೇ ಕ್ವಾಲಿಟಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಇದೆ ಅಂತ. ಮತ್ತೆ ಸೈಜ್ ಏನು ಇದ್ರದ್ದು?
ಸರ್, ಇದರಲ್ಲಿ ನಿಮಗೆ minimum five point five to six inches ಒಳಗೆ ಸಿಗ್ಬೋದು ಸರ್.
ಮತ್ತೆ ಇದು ಈ ವೆರೈಟೀಸ್?
ಇದರಲ್ಲಿ ಸರ್ ನಿಮಗೆ ಮಲೇಷ್ಯಾದಿಂದ, ಇದನ್ನು ಮಲೇಷ್ಯಾದಿಂದ ಇಂಪೋರ್ಟ್ ಆಗಿರೋದು ಸರ್.
ಹ್ಮ್
ಇದರಲ್ಲಿ ನಿಮಗೆ sparkling maze, panther eruption, golden leopard, albino golden leopard, galaxy turquoise, ಇದು ಹೆಕೆಲ್ ಕ್ರಾಸ್, ಇದು golden leopard, albino golden leopard, very rare, first time first time in our hatchery it has came.
ಇದಾ? ಹಾಂ, ಇದೇನು ರೇಟ್ ಆಗುತ್ತೆ?
ಇದರಲ್ಲಿ two thousand two hundred onwards ಇದೆ ಸರ್ ಪರ್ ಪೀಸ್. ಎಲ್ಲ no selected grade, no assorted grade, none of the fish is having any small defect. All are first food pickers, like that we have selected actually. While selection also ಅವ್ರ ಫಾರ್ಮ್ ಹತ್ರನೂ ಸರ್ ಗ್ರೇಡ್ ನೋಡ್ಕೊಂಡು ಆಮೇಲೆ ಕೊಡ್ತಾರೆ sir. So everybody knows what what quality grades, how what price it comes sir, like that.
ಹಾಂ ಹಾಂ ಮತ್ತೆ ಈ ಟ್ಯಾಂಕಲ್ಲಿ?
Sir, ಈ ಟ್ಯಾಂಕಲ್ಲಿ ಸ್ವಲ್ಪ ರೇರ್ ಸ್ಟ್ರೇನ್ ಇದ್ದಾರೆ, ಸ್ವಲ್ಪ exotic strain, millennium gold, snake skin ಮತ್ತು ವರ್ಟಿಕಲ್ ಟೈಗರ್ಸ್, ಸ್ನೋ ಲೆಪರ್ಡ್ಸ್, ಅದೆಲ್ಲ ಸ್ಟ್ರೇನ್ ಇದ್ದಾರೆ ಸರ್.
ಹ್ಞೂ
ಇದರಲ್ಲಿ ನೋಡ್ಕೋಬೋದು.
ಹ್ಞೂ ಇದೇನು ರೇಟ್ ಆಗುತ್ತೆ ರೇಂಜು?
ಇದರಲ್ಲಿ ನಿಮಗೆ sixteen hundred, eighteen hundred, two thousand two hundred ರೇಂಜ್ಗೂ ಇದೆ ಸ್ವಲ್ಪ ಪೀಸಸ್.
ಹ್ಞೂ ಹ್ಞೂ ಸೊ ಎಲ್ಲ ನೋಡ್ಬೋದು, first fast picker fishes active ಆಗಿದೆ, ಹೆಲ್ತಿ ಆಗಿದೆ. ಎಲ್ಲ ಫಿಶಸನ್ನು ನೀವು ನೋಡಿದ್ರಲ್ಲ, ಎಲ್ಲ ಫಿಶಸ್ಸು ನಿಮಗೆ ನೋಡೋಕ್ಕೂ ಒಂದು ನ್ಯಾಚುರಲ್ ಬ್ಯೂಟಿ ಮತ್ತು ಆಕ್ಟಿವ್ ಫಿಶಸ್ ಅಂತ ಹೇಳ್ಬೋದು. ಇದು ನಾರ್ಮಲ್ ಸ್ಟಾರ್ಟಿಂಗ್ ವೆರೈಟಿ ಹೇಳಿದ್ರಲ್ಲ, ಅದು ಇದು ಇದ್ರದ್ದು ಏನು ಪ್ರೈಸ್ ರೇಂಜ್ ಆಗುತ್ತೆ ಮತ್ತು ಯಾವ ವೆರೈಟಿ ಇದು?
ಸರ್ ಇದು ಇದರಲ್ಲಿ ಒಂದು ಆಲ್ಬಿನೋ ಯೆಲ್ಲೋಸ್ ಇದೆ ಸರ್, ನೋಡ್ಬೋದು ನೀವು. ಆಲ್ಬಿನೋ ಯೆಲ್ಲೋ ಇದೆ. ಇದರಲ್ಲಿ seven fifty, six fifty, eight hundred range depending upon your selection start ಆಗುತ್ತೆ ಸರ್.
ಮತ್ತೆ ಸೈಜ್ ಏನಿದೆ ಇದ್ರದ್ದು?
ಇದರಲ್ಲಿ ಸೈಜ್ ನಿಮಗೆ seven eight six seven centimeter, five six centimeter eight size ಇದೆ ಸರ್ ಇದರಲ್ಲಿ.
ಇದು
ಇದರಲ್ಲಿ ಸರ್ ವೈಟ್ ಬಟರ್ಫ್ಲೈ ಇದೆ, ಮತ್ತು ಒಂದು ಸ್ವಲ್ಪ ಪೀಸ್ ಬ್ಲೂ ಡೈಮಂಡ್ನು ಇದ್ದಾರೆ.
ಹ್ಮ್
ನೋಡ್ಕೋಬೋದು ಯಾವ ಥರ ಫೀಡಿಂಗ್ ತಗೊಂತ ಇದೆ. ಎಲ್ಲ ಆಕ್ಟಿವ್ ಫಿಶಸ್ ಇದೆ.
ಮತ್ತೆ ಇದ್ರ ಪ್ರೈಸ್ ಏನಾಗುತ್ತೆ ಮತ್ತೆ ಸೈಜು?
ಇದರಲ್ಲಿ nine hundred nine fifty onwards, seven fifty ರೇಂಜ್ಗೂ ಕೊಡ್ಬೋದು ಸರ್. ಚಿಕ್ಕದು ಸೈಜ್ ಬಂದು ಸೆವೆನ್ ಫಿಫ್ಟಿ ರೇಂಜ್ಗೂ ಕೊಡ್ಬೋದು, ತೊಂದರೆ ಇಲ್ಲ.
ಇದು ಜುವಿನಲ್ ಸೈಜ್ ಸ್ಟಾರ್ಟಿಂಗ್ ರೇಂಜ್ ಅಂತ ಹೇಳ್ಬೋದು. ಇದು ಏನು ರೇಂಜ್ ಸ್ಟಾರ್ಟ್ ಆಗುತ್ತೆ ಮತ್ತೆ ಯಾವ ವೆರೈಟಿ ಇದು?
ಇದರಲ್ಲಿ ಸಿಕ್ಸ್ ಫಿಫ್ಟಿದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದರಲ್ಲಿ ಬ್ಲೂ ಕೋಬಾಲ್ಟ್ ಇದೆ, ಬ್ಲೂ ಡೈಮಂಡ್ ಇದೆ, ಬಿಲಿಯನ್ ಬ್ಲೂ ಇದೆ. ದೇರ್ ಇದು ಎಲ್ಲಾಗುನುಗೆ ಪ್ಯಾರೆಂಟ್ಸ್ ಇಂಪೋರ್ಟೆಡ್ ಸರ್, ಎಲ್ಲಾನು ಪ್ಯಾರೆಂಟ್ಸ್ ಇಂಪೋರ್ಟೆಡ್, ಇಲ್ಲೇ ಬ್ರೀಡ್ ಆಗೋದು ಇದು.
ಹಾಂ ಹಾಂ
ಸೊ ನೀವು ನೋಡ್ಕೊಬೋದು ಲೂಯಿಸ್ಗೋ ಲೈನ್ ಇದು, ಲೂಯಿಸ್ಗೋ ಇಂಪೋರ್ಟೆಡ್ ಮಲೇಷ್ಯಾ ಅವ್ರದ್ದು ಪ್ಯಾರೆಂಟ್ಸ್ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಬೇಬೀಸ್ ನೋಡ್ಕೋಬೋದು, ಸಕ್ಕದಾಗಿ ಸೇಪ್ ಬಂದಿದೆ ಸರ್.
ಇದು ಕೂಡ ಟ್ರಾನ್ಸ್ಪೋರ್ಟ್ ಆಗತ್ತಾ?
ಹೌದು ಸರ್, ಟ್ರಾನ್ಸ್ಪೋರ್ಟ್ ಮಾಡ್ಬೋದು, ಆಲ್ ಓವರ್ ಇಂಡಿಯಾ ಮಾಡ್ಬೋದು ಟ್ರಾನ್ಸ್ಪೋರ್ಟೇಷನ್.
ಪ್ರೈಸ್ ಏನು ಎಷ್ಟು ಹೇಳಿದ್ರಿ ಇದು?
Six fifty rupees onwards
so ಇದು ಯಾವುದು ಇನ್ನು ಈಗ ನೋಡ್ತಾ ಇರೋದು?
sir. ಇದರಲ್ಲಿ ನಿಮಗೆ ಇಂದೋ ರೆಡ್, ಇದು ಇಂದೋ ರೆಡ್ ವೆರೈಟಿ ಇದೆ ಸರ್, ನೋಡ್ಕೋಬೋದು. ವಿದೌಟ್ ಲೈಟ್ ಹೆಂಗೆ ಶೇಪ್ ಕಲರ್ ಬರ್ತಾ ಇದೆ.
ಮತ್ತೆ ಇದ್ರದ್ದು ಪ್ರೈಸ್ ಏನಾಗತ್ತೆ?
ಇದರಲ್ಲಿ ನಿಮಗೆ per piece three thousand two hundred to three thousand five hundred depending upon selection sir.
ಅವ್ರ ಅಭಿಜು ಈಗ ನೋಡ್ತಾ ಇರೋದು ಯಾವ್ದು ಪ್ಲೇಕೋ ಇದು?
ಇದು ಬಂದು ಗೋಲ್ಡನ್ ನಗೆಟ್ಸ್ ಇದೆ ಸರ್, ಗೋಲ್ಡನ್ ನಗೆಟ್ಸ್ ಪ್ಲೇಕೋ ಇದೆ, ನೋಡ್ಕೋಬೋದು ನೀವು.
ಹ್ಮ್
ಇದು ಬ್ರೀಡಿಂಗ್ಗೋಸ್ಕರ ತಂದಿದ್ದೀವಿ ಸರ್, ಇದು ತರಿಸಿದ್ದೀವಿ. ಇದು ಬ್ರೀಡಿಂಗ್ ಮಾಡಿಬಿಟ್ಟು ಆಮೇಲೆ ಕೊಡ್ಬೋದು ಸರ್. ಬೇಕಂದರೆ ಈ ಬ್ರೀಡಿಂಗ್ ಪೇರ್ಸ್ನು ಸಿಗತ್ತೆ ಸರ್ ಇದರಲ್ಲಿ.
ಇದೇನು ರೇಟ್ ಆಗತ್ತೆ?
ಇದು five thousand to five thousand five hundred per piece.
ಮತ್ತೆ ಈ ಪ್ಲೇಕೋ
ಇದರಲ್ಲಿ ಸರ್ ಇದು ಆ್ಯಕ್ಚುಲಿ ನಮ್ಮ ಹತ್ರ ಬ್ರೀಡ್ ಆಗಿರೋದು ಸರ್. ಇದರಲ್ಲಿ ಇದು ಫಸ್ಟ್ ಲೈನೇಜ್ ಇದೆ ನಮ್ಮ ಹತ್ರ ನಮ್ಮ ಹತ್ರ ಬ್ರೀಡ್ ಆಗಿರೋದು. ಇದರಲ್ಲಿ ನೀವು ನೋಡ್ಕೋಬೋದು ಏಟ್ ಸ್ಟೆನ್ ಇದ್ದಾರೆ ಆ್ಯಕ್ಚುಲಿ. ಇದನ್ನು ನಾನು ರೇಸ್ ಮಾಡ್ತಾ ಇದ್ದೀನಿ ಫ್ಯೂಚರ್ ಬ್ರೀಡಿಂಗ್ಗೋಸ್ಕರ. ಆಲ್ಬಿನೋ ವೇಲ್ಟಲ್ ಇದೆ ಮತ್ತು ಸೂಪರ್ ರೆಡ್ ವೇಲ್ಟಲ್ ಏಟ್ ಸ್ಟೆನ್ ಇದ್ದಾರೆ ಸರ್ ಇದರಲ್ಲಿ.
ಇದೇನು ರೇಟ್ ಆಗತ್ತೆ?
ಸರ್ ಇದು ಮಿನಿಮಮ್ ಸೂಪರ್ ರೆಡ್ ವೇಲ್ಟಲ್ ಬಂದು two thousand five hundred per piece, albino veiltail ಬಂದು ತೌಸಂಡ್ ಹಂಡ್ರೆಡ್ ಪರ್ ಪೀಸ್.
ಕನ್ಫರ್ಮ್ ಮೇಲ್ ಫಿಮೇಲ್ನು ಸಿಕ್ಕೋಬೋದು ಇದರಲ್ಲಿ.
ಬ್ರೀಡಿಂಗ್ಗೋಸ್ಕರ ಯಾರೋ ತಗೊಂಡ್ರೆ ಪೇರು ಸಿಗತ್ತಾ?
ಹೌದು ಸರ್, ಪೇರ್ ಕನ್ಫರ್ಮ್ ಪೇರ್ನು ಇದ್ದಾರೆ ಇದರಲ್ಲಿ. ಇದು ರೇಸ್ ನನ್ನ ಮನೆ ಹತ್ರನೇ ರೇಸ್ ಮಾಡಿದ್ದೀವಿ ಸರ್ ಇದು ಎಲ್ಲಾನು.
ಸೊ ಆಲ್ರೆಡಿ ಎಲ್ಲ ನೋಡಾಯ್ತು, ಬಹಳಷ್ಟು ವೆರೈಟಿಯಲ್ಲಿ ನೋಡೋ ಸಿಕ್ತು, ಬಹಳಷ್ಟು ಬ್ಯೂಟಿಫುಲ್ ಫಿಶಸ್ ನಿಮಗೆ ನೋಡೋ ಸಿಗ್ತಾ ಇದೆ. ಕಮ್ಮಿ ಪ್ರೈಸು ಕೂಡ seven fifty rupees starting cost ಇದೆ. ಸೊ ನೀವು ಬಂದ್ ಬೇಕಾದ್ರೆ ಬರ್ಬೋದು, ಸ್ಕ್ರೀನ್ ಅಲ್ಲಿ ನಂಬರ್ ಬರ್ತಾ ಇದೆ, ಕಾಲ್ ಮಾಡ್ಕೊಂಡ್ ಬನ್ನಿ. ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕ್ಬಿಡ್ಬಿಡಿ, ಅದ್ರ ಮುಖಾಂತರ ಬರ್ಬೋದು. ಬರೋ ಮುಂಚೆ ಕಾಲ್ ಮಾಡ್ಕೊಂಡ್ ಬನ್ನಿ, ಯಾಕಂದ್ರೆ ನೀವು ಬರ ಮೇಲೆ ಇವ್ರು ಅಟೆಂಡ್ ಮಾಡೋಕೆ ಇರ್ಬೇಕಲ್ಲ, ಅದಕ್ಕೋಸ್ಕರ ಕಾಲ್ ಮಾಡ್ಕೊಂಡ್ ಬನ್ನಿ. ಯಾಕಂದ್ರೆ ನೀವು ಬಂದು ನೀವು ವಾಪಸ್ ಹೋಗ್ಬೇಕು ಖಾಲಿಯಾಗಿ, ಅದಕ್ಕೋಸ್ಕರ ಕಾಲ್ ಮಾಡ್ಕೊಂಡ್ ಬನ್ನಿ. ಬಂದು ನೀವು ಫುಲ್ ಸೆಲೆಕ್ಟ್ ಆಗಿ ಮಾಡ್ಕೊಂಡ್ ಹೋಗ್ಬೋದು, ಇಲ್ಲಾಂದ್ರೆ ಕಾಂಟ್ಯಾಕ್ಟ್ ಮಾಡಿ ತರ್ಸ್ಕೊಬೋದು. ಯಾಕಂದ್ರೆ ಆಲ್ ಓವರ್ ಇಂಡಿಯಾ, ಬರೀ ಬ್ಯಾಂಗ್ಳೂರ್ ಇದ್ರೆ ಬ್ಯಾಂಗ್ಳೂರ್ ಅಲ್ಲ, all over Karnataka, all over bank ಇಡೀ ಇಂಡಿಯಾ ಇವ್ರು ಡೆಲಿವರ್ ಮಾಡ್ತಾರೆ. ವಯಾ ಟ್ರೈನ್, ಫ್ಲೈಟ್, ಬಸ್, ನೀವು ಯಾವ ಬೇಕಾದ್ರೂ ಆ ಥರ ಮುಖಾಂತರ ತರ್ಸ್ಕೊಬೋದು. ಸೊ ಎಂಡಿಂಗ್ ಅಲ್ಲಿ ಏನಾದ್ರು ಹೇಳ್ಬೇಕಂದ್ರೆ
ಸರ್ ಅದೇ sir, thank you thank you for coming sir sir and ನೀವು ಎಷ್ಟೊಂದು ದೂರದಿಂದ ಬಂದು ಕವರ್ ಮಾಡಿದ್ದೀರಾ, ಅದು I am very thankful to you sir. And hopefully we are now supplying in India and very soon we are going to start our own export also to the other different countries as well. So looking forward, we will be again uh, willing to cover through your channel all our uh, stocks again. Thank you, thank you for coming, sir.
So details ಕೂಡ ಕಾಲ್ ಮಾಡಿ. Quality no doubt number one quality ಇದೆ. ಈ ತರ ಕ್ವಾಲಿಟಿ ಎಲ್ಲ ನೋಡೋಕೆ ಸಿಗೋದಿಲ್ಲ ನಿಮಗೆ ಇಡೀ ಇಂಡಿಯಾದಲ್ಲಿ, ಇಡೀ ಬ್ಯಾಂಗ್ಳೂರಲ್ಲಿ. ಸೊ ಬನ್ನಿ, ವಿಸಿಟ್ ಮಾಡಿ. ನಂಬರ್ ಸ್ಕ್ರೀನ್ ಬರ್ತಾ ಇದೆ, ಡಿಸ್ಕ್ರಿಪ್ಷನ್ ಲೊಕೇಶನ್ ಇದೆ, ವಿಸಿಟ್ ಮಾಡಿ. Thank you for watching.